ಪರಿಶಿಷ್ಟ ಪಂಗಡದ ಬಡವ್ರನ್ನ ಉದ್ಧಾರ ಮಾಡ್ತೀರಿ ಅಂತೇಳಿ ಮತ ಹಾಕ್ಸ್ಕೊಂಡಿದ್ರಲ್ಲ, ನಾಳೆ ಬಜೆಟ್ ನಲ್ಲಿ ಇವರಿಗೆ ಎಷ್ಟು ಅನ್ಯಾಯ ಮಾಡಿದ್ದೀರಿ ಅಂತ ಹೇಳ್ತೀರಾ? ಬಜೆಟ್ ನಲ್ಲಿ ಬಲಹೀನ ವರ್ಗಗಳ ಹಣವನ್ನ ನಾವು ಚುನಾವಣೆ ಗೆಲ್ಲಿಕ್ಕೆ ಮೋಸ ಮಾಡಿ ಹಣ ತಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ನಿಮಗೆ ಯೋಗ್ಯತೆ ಇದೆಯಾ, ಧೈರ್ಯ ಇದೆಯಾ ಅಂತ ಕೇಳ್ತೇನೆ. ಧೈರ್ಯ ಬೇಕಲ್ಲ. ಹಗಲ್ ದರೋಡೆ ಮಾಡ್ತಾ ಇದ್ದೀರಿ. ಪರಿಶಿಷ್ಟ ಪಂಗಡಕ್ಕೆ ಇಟ್ಟಂತ ಹಣವನ್ನ, ನಿಗಮದಲ್ಲಿಟ್ಟಂತ ಹಣವನ್ನ ತೆಲಂಗಾಣ ರಾಜ್ಯದ ಚುನಾವಣೆಗೆ ಉಪಯೋಗ ಮಾಡ್ಕೊಳ್ತೀರಿ. ಬಾರ್ಗಳಲ್ಲಿ ವಿಸ್ಕಿ ತಗೊಳಕ್ಕೆ ನೀವು ಹಣ ವಿನಿಯೋಗ ಮಾಡಿದ್ದೀರಿ. ಪರಿಶಿಷ್ಟ ವರ್ಗದ ಅಭಿವೃದ್ಧಿಯ ನಿಗಮ ವಾಲ್ಮೀಕಿ ನಿಗಮದಲ್ಲಿ ನೀವು ಈ ತರ ಮಾಡಿದ್ದೀರಿ ಅಂದ್ರೆ ನಿಮಗೆ ಏನಾದ್ರೂ ಒಂದು ಚೂರು ಏನಾದ್ರೂ ಗೌರವ ಇದೆಯಾ? ನಿಮಗೆ ಜವಾಬ್ದಾರಿ ಇದೆಯಾ? ಈ ಜನರ ಏಳಿಗೆಗೋಸ್ಕರ ನಿಮ್ಗೆ ಏನಾದ್ರೂ ಸಂಕಲ್ಪ ಮಾಡಿದ್ದೀರಾ ನಿಜವಾಗ್ಲು? ಕೇವಲ ಅಧಿಕಾರಕ್ಕೋಸ್ಕರ ನೀವು ಮಹಾ ಸುಳ್ಳನ್ನ, ಮಹಾ ವಂಚನೆಯನ್ನ ನೀವು ಮಾಡಿದ್ದೀರಿ. ಇವತ್ತು 2 ವರ್ಷ ಆಗ್ತಾ ಬಂತು, ಒಂದು ಬೋರ್ವೆಲ್ ಇಲ್ಲ ಒಬ್ಬ ಬಡವನಿಗೆ. ನಮ್ ಕಾಲದಲ್ಲಿ ಪ್ರತಿ ವರ್ಷ 80-100 ಜನರಿಗೆ ಬೋರ್ವೆಲ್ಗಳನ್ನ ಹಾಕ್ಸ್ತಾ ಇದ್ವಿ. ಪ್ರತಿ ವರ್ಷ ಕಾರ್ಯಕ್ರಮ ಮಾಡಿ ನಾನು ಇಲ್ಲೇ ನಮ್ಮ ಚಿಕ್ಕಬಳ್ಳಾಪುರ ಕಾಲೇಜ್ನಲ್ಲಿ, ಜೂನಿಯರ್ ಕಾಲೇಜ್ ಆವರಣದಲ್ಲಿ ಪಂಪು, ಮೋಟ್ರು, ಪೈಪು ಒಂದೇ ಸಲಿ ನೂರಾರು ಜನರಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಬಡವರು ಕೊಡ್ತಾ ಇದ್ವಿ. ಈಗ ನಿಮಗೆ ದಾರಿದ್ರ್ಯ ಎಷ್ಟಿದೆ ಅಂದ್ರೆ ನಾವು ಆಯ್ಕೆ ಮಾಡಿ ನಾವು ಕೊಟ್ಟಂತ ಅನುದಾನ, ಆ ವರ್ಷಗಳ ಫಲಾನುಭವಿಗಳ ಹೆಸರುಗಳನ್ನ ಚೇಂಜ್ ಮಾಡಿ ಈಗಿನ ಶಾಸಕರು ಬೇರೆ ಹೆಸರನ್ನ ಬರೀತಾರಂತೆ. ನಿಮ್ಮ ದರಿದ್ರ ಎಷ್ಟಿದೆ ನೋಡಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ 135ಕ್ಕೂ ಹೆಚ್ಚು ಸ್ಥಾನ ಅವ್ರಿಗೆ ಸಿಕ್ಕಿದೆ ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾದಂತ ಕಾರಣ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತದಾರರು ವಿಶೇಷವಾಗಿ ನೀವು ಮಾಡಿರ್ತಕ್ಕಂಥ ಆಶೀರ್ವಾದ ಅಂತ ನಾವ್ಯಾರು ಕೂಡ ಮರಿಬಾರ್ದು, ಕಾಂಗ್ರೆಸ್ ಪಕ್ಷ ಮರಿಬಾರ್ದು. ಆದ್ರೆ ನೀವು ಮಾಡಿದ್ದೇನು? ಏನು ಬಲಹೀನ ವರ್ಗಗಳಿಗೆ ನಾವು ಚಾಂಪಿಯನ್ ಅಂತ ನೀವೇ ಕರ್ಕೊಳ್ತೀರಿ, ಅಹಿಂದ ಚಾಂಪಿಯನ್ ನಾನೇ ಈ ದೇಶದಲ್ಲಿ ಅಂತ ಕರ್ಕೊಳ್ತೀರಿ. ಚಾಂಪಿಯನ್ ಆದವರು ಅಹಿಂದ ವರ್ಗಗಳಿಗೆ ಏನ್ ಮಾಡ್ಬೇಕು? 100 ಮನೆ ಕೊಡೋ ಕಡೆ 200 ಮನೆ ಕೊಡ್ಬೇಕಾಗಿತ್ತು ನೀವು. ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಪ್ರತಿ ಕ್ಷೇತ್ರಕ್ಕೆ ನಾವು ಬಡವರಿಗೆ 100 ಮನೆ ಕೊಡ್ತಾ ಇದ್ವಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ. ಇವತ್ತೊಂದು ಮನೆ ಇಲ್ಲ, ಒಂದು ಕಾಂಕ್ರೀಟ್ ರಸ್ತೆ ಕಾಲೋನಿಯಲ್ಲಿಲ್ಲ. ನಾವೇ 89% ನಾವು ಮಾಡಿದೀವಿ, ನಮ್ಮ ಕ್ಷೇತ್ರಗಳಲ್ಲಿ ನಾವು ಮಾಡಿದೀವಿ. ಸಮಾಜ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡಿದ್ದಾರೆ ಮಾನ್ಯ ನಾರಾಯಣ ಸ್ವಾಮಿ ಅವರು. ಎಷ್ಟು ಕೆಲಸ ಮಾಡಿದೀವಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಡವರಿಗೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಅವರಿಗೆ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂತ ಹಣ, ನೀವು ಬೇರೆ ಹಣ ತಗೊಂಡ್ರೆ ನಾವು ಕೇಳಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಡವರಿಗೆ ಅವರ ಅಭಿವೃದ್ಧಿಗೆ ಅಂತಾನೆ ಇಟ್ಟಂತ ಹಣ, ಅದರಲ್ಲಿ ನೀವು ಮೊದಲನೇ ವರ್ಷ ಎಷ್ಟು ತಗೊಂಡಿದ್ದೀರಿ? 11,700 ಕೋಟಿ ತಗೊಂಡಿದ್ದೀರಿ. ಅದರಲ್ಲಿ ಏನ್ ಮಾಡಿದ್ದೀರಿ? ಗ್ಯಾರಂಟಿ ಕೊಟ್ಟಿದ್ದೀರಿ. ನಿಮ್ಗೆ ಹೇಳಿದ್ರ ಇವರು ಗ್ಯಾರಂಟಿ ಕೊಡಿ, ನಮ್ಗೆ ಅಭಿವೃದ್ಧಿ ಬೇಕಾಗಿಲ್ಲ, ನಾವು ಮನೆಗಳಿಲ್ಲದೆ ಇದ್ರು ಪರವಾಗಿಲ್ಲ, ನಮಗ್ ರಸ್ತೆಗಳು ಬೇಕಾಗಿಲ್ಲ, ನಮ್ಮ ಹೊಲಕ್ಕೆ ರಸ್ತೆ ಬೇಡ, ನಮಗ್ ಸ್ಮಶಾನ ಬೇಡ, ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಡ, ನಮ್ಮ ಮಕ್ಕಳಿಗೆ ಆರೋಗ್ಯ ಬೇಡ ಅಂತ ಯಾರಾದ್ರೂ ಹೇಳಿದ್ರೇನಪ್ಪ?